1 ರೂಪಾಯಿಯಿಂದ ಶುರು ಮಾಡಿರ್ತಕ್ಕಂಥ ಈ ನಿಲ್ಲದ ಅಭಿಯಾನ ಶಾಶ್ವತ ವ್ರತ. ಈ ವ್ರತವನ್ನು ಎಲ್ಲರೂ ಅನುಸರಿಸಬೇಕು, ಎಲ್ಲರೂ ಅಭ್ಯಾಸ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ಪ್ರತಿಯೊಬ್ಬರು 1 ರೂಪಾಯಿ ಕೊಡೋ ಮುಖಾಂತರ ನಾವು ಸಹ ಪ್ರತಿನಿತ್ಯ ಸಕ್ರಿಯವಾಗಿದ್ದೇವೆ, ಯಾರು ನಿಷ್ಕ್ರಿಯ ಆಗಿಲ್ಲ ಅನ್ನೋದನ್ನು ತಿಳಿಸ್ಕೊಡಿ, ನಮ್ಮೊಟ್ಟಿಗೆ ಜೊತೆಗೂಡ್ಕೊಳ್ಳಿ. ಬೇರೆ ಬೇರೆ ಆಲೋಚನೆಗಳನ್ನು ಮಾಡಬೇಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ಹಣ ಸಂಪಾದನೆ ಮಾಡ್ತಕ್ಕಂಥ ವಿಚಾರ ಇಲ್ಲ. ಸಂಪಾದನೆ ಮಾಡೋ ಹಣವನ್ನು ಖರ್ಚು ಮಾಡುವಂಥ ವಿಚಾರಗಳೇ ಹೆಚ್ಚಿರ್ತವೆ. ಇದನ್ನೇ ಹೆಚ್ಚು ಅರ್ಥ ಮಾಡ್ಕೊಳ್ಬೇಕು ಎಲ್ರೂ. ಒಬ್ಬ ವ್ಯಕ್ತಿ 10,000 ರೂಪಾಯಿ ಕೊಟ್ಟರೆ ಅದು ದೇಣಿಗೆ. 10,000 ಜನ 10,000 ರೂಪಾಯಿಗಳನ್ನು ಕೊಟ್ಟರೆ ಅದು ಪ್ರಗತಿ, ಅಭಿವೃದ್ಧಿ, ಬೆಳವಣಿಗೆ, ಒಗ್ಗಟ್ಟು, ಏನನ್ನಾದರೂ ಸಾಧಿಸ್ತೀವಿ ಅನ್ನುವಂಥ ಅಚಲ ನಂಬಿಕೆ, ಬಲ, ಶಕ್ತಿ ಮತ್ತು ನಮ್ಮ ತಾಕತ್ತು. ಒಂದು ಕುಟುಂಬದಲ್ಲಿ ಒಟ್ಟು 10 ಜನ ಇರ್ತೀವಿ ಅಂತ ಇಟ್ಕೊಳ್ಳಿ. 10 ಜನನೂ ಸೋತು ನಡೆದ್ರೆ ಆ ಕುಟುಂಬ ಗೆಲ್ಲುತ್ತೆ. 10 ಜನ ಇರ್ತಕ್ಕಂಥ ಕುಟುಂಬದಲ್ಲಿ, 10 ಜನ ಇರುವಂಥ ಕುಟುಂಬದಲ್ಲಿ 9 ಜನ ಸೋತು ಯಾರೋ ಒಬ್ಬ ಗೆಲ್ತೀನಿ ಅಂತ ಅಂದ್ಕೊಂಡ್ರೆ ಅಲ್ಲಿ ಟೋಟಲಾಗಿ ಯಾರೂ ಗೆಲ್ಲಲ್ಲ, ಎಲ್ಲರೂ ಸೋತು ಬಿಡ್ತೀವಿ, ಇಡೀ ಕುಟುಂಬ ಸೋತೋಗುತ್ತೆ. ಇದನ್ನು ಪ್ರತಿಯೊಬ್ಬರು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾರೋ ಭಿನ್ನ ಆಲೋಚನೆಗಳನ್ನು ಮಾಡದೆ ನಮ್ಮ ಒಟ್ಟಿಗೆ ಒಟ್ಟುಗೂಡ್ಕೊಳ್ಳಿ ಅಂತ ಹೇಳೋದಕ್ಕೆ ಈ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಮುಂಬರೋ ದಿನಗಳಲ್ಲಿ ನಮ್ಮ ಜಾತಿ ಶ್ರೀಮಂತಿಕೆ ಪಡ್ಕೊಳ್ತು ಅಂತಂದರೆ, ಜಾತಿ ಶ್ರೀಮಂತಿಕೆ ಪಡ್ಕೊಳ್ತು ಅಂತಂದರೆ ಇವತ್ತಿನ ಬಹುಗಳ ಪದಗಳು ನಾಳೆ ಹೊಗಳಿಕೆ ಪದಗಳಾಗ್ಬಿಡ್ತವೆ.
ಜಾತಿ ಶ್ರೀಮಂತಿಕೆ ಪಡ್ಕೊಳ್ಳೋದಕ್ಕೆ ಯಾರೋ ಒಬ್ಬರೇ ಇಬ್ಬರೇ ನಾವು ಮಾತ್ರ ನೀವು ಮಾತ್ರ ಅಂತ ಶ್ರಮ ಪಡೋದಲ್ಲ. ಯಾರಿಗೂ ಶ್ರಮ ಆಗದಂಗೆ ಕೇವಲ ಹಗುರವಾದಂಥ ದಾರಿ, ಹಗುರದಲ್ಲಿ ಹಗುರ ಏನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ಎಲ್ಲಿಗೋ ಅವಸರ ಅವಸರವಾಗಿ ಅವ್ರ ಕೆಲಸದ ಮೇಲೆ ಹೋಗ್ತಿರ್ತಾರೆ, ಕೈಯಿಂದ 1 ರೂಪಾಯಿ ಜಾರಿ ಬಿದ್ದೋಗುತ್ತೆ. ಜಾರಿ ಬಿದ್ದೋದಂಥ 1 ರೂಪಾಯಿನ ಬಗ್ಗಿ ಎತ್ಕೊಳ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಶಕ್ತಿ ಬೇಕು. ಮತ್ತು ಅವಸರವಾಗಿ ಹೋಗ್ತಾ ಇರೋ ಸಮಯದಲ್ಲಿ ಸ್ವಲ್ಪ ಸಮಯ ಅದಕ್ಕೆ ಕೊಡಬೇಕು ಬಗ್ಗಿ ಎತ್ಕೊಳ್ಳೋದಕ್ಕೆ. ಆ ಸಮಯ ಮತ್ತು ಆ ಬಗ್ಗಿ ಎತ್ಕೊಳ್ಳೋದಕ್ಕೆ ವಹಿಸುವಷ್ಟು ಶ್ರಮಕ್ಕೆ ಆ ಕೂಲಿಗೆ ಆ 1 ರೂಪಾಯಿ ಸಾಕಾಗೋದಿಲ್ಲ. ಅಂಥ 1 ರೂಪಾಯಿನ ಇಟ್ಕೊಂಡು ನಾವೆಲ್ಲ ಒಟ್ಟುಗೂಡುವಂಥ ಕಾರ್ಯಕ್ರಮನ ತಿಳಿಸ್ಕೊಟ್ಟಿದ್ದೀವಿ. ಇದಕ್ಕೆ ಎಲ್ಲರೂ ಸ್ಪಂದಿಸಿ ನಡ್ಕೊಳ್ಳಿ, ಪದೇ ಪದೇ ತಿಳಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ಅರ್ಥ ಮಾಡ್ಕೋಬೇಕು, ಎಲ್ಲರೂ ಅರ್ಥ ಮಾಡ್ಕೊಂಡು ನಡ್ಕೊಳ್ತೀರಾ ಅಂತ ನಂಬಿದ್ದೀವಿ. ಎಲ್ಲರೂ ಜೊತೆಗೂಡಿ, ಮುಖ್ಯವಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೀವಿತಾವಧಿ ಮುಕ್ತಾಯವಾಗೋ ಕಾಲದಲ್ಲಿ ನಮ್ಮ ಹತ್ರ 1 ರೂಪಾಯಿ ಕೂಡ ಉಳಿಸ್ಕೊಳ್ಬಾರ್ದು ಅನ್ನುವಂಥ ನಿರ್ಧಾರದಲ್ಲಿ ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಹೊರಟಿದ್ದೀವಿ. ಮತ್ತೊಂದ್ಸಲಿ ನಮ್ಮ ನುಲಿಯ ಚಂದಯ್ಯ ಸ್ವಾಮಿಗಳ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀವಿ, ಕೋರ್ತಾ ಇದ್ದೀವಿ.